ಬೀದರ ತಾಲೂಕಿನ ಜನವಾಡ ಗ್ರಾಮದಲ್ಲಿ ರೂಪಾಯಿ 5 ಕೋಟಿ ವೆಚ್ಚದಲ್ಲಿ ಸರ್ಕಾರಿ ಆಸ್ಪತ್ರೆ ನಿರ್ಮಾಣ ಆಗಲಿದೆ ಎಂದು ಪೌರಾಡಳಿತ ಸಚಿವ, ಬೀದರ್ ಶಾಸಕರು ಆದ ರಹೀಂ ಖಾನ್ ಮಾತನಾಡಿ ತಿಳಿಸಿದ್ದಾರೆ. ಜನವಾಡ ನಾಡ ಕಚೇರಿ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆಯ ಸಹಯೋಗದಲ್ಲಿ ನಡೆದ ತಾಲೂಕಾ ಮಟ್ಟದ ಜನಸ್ಪಂದನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಸ್ಥಳದಲ್ಲಿಯೇ ಜನರ ಸಮಸ್ಯೆಗಳನ್ನು ಬಗೆಹರಿಸುವ ರಾಜ್ಯ ಸರ್ಕಾರದ ಜನಪ್ರಿಯ ಕಾರ್ಯಕ್ರಮ ಜನಸ್ಪಂದನ ಆಗಿದೆ. ಜನವಾಡ ಭಾಗದಲ್ಲಿ ಏನೇ ಸಮಸ್ಯೆಯಾಗಿರಲಿ, ಜಿಲ್ಲೆಯ ಎಲ್ಲಾ ಇಲಾಖೆಯ ಅಧಿಕಾರಿಗಳು ನೇರವಾಗಿ ಭೇಟಿ ಮಾಡಿ ಸಮಸ್ಯೆ ಬಗೆಹರಿಸಲಿದ್ದಾರೆ. ಈ ಭಾಗದಲ್ಲಿ ಅನೇಕ ರಸ್ತೆಗಳ ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿ ಇದೆ ಎಂದರು. ಆಸ್ತಿಯ ಎ ಮತ್ತು ಬಿ ಖಾತಾ ಸೇವೆಗಳು ಪಂಚಾಯಿತಿ ಮಟ್ಟದಲ್ಲಿ ಕೂಡ ಶೀಘ್ರದಲ್ಲಿ ಆರಂಭವಾಗಲಿದೆ. ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಫಲಾನುಭವಿಗಳಿಗೆ ನೇರವಾಗಿ ಸೌಲಭ್ಯ ಒದಗಿಸುವ ಪಂಚ ಗ್ಯಾರಂಟಿಗಳು ಜನರ ಜೀವನ ಮಟ್ಟ ಸುಧಾರಿಸ್ತಾ ಇದೆ ಎಂದರು. ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಈ ಬಗ್ಗೆ ಮಾತನಾಡಿ, ಜನಸ್ಪಂದನ ಕಾರ್ಯಕ್ರಮ ಜನರಿಗೆ ಅತ್ಯಂತ ಉಪಯುಕ್ತವಾದ ಕಾರ್ಯಕ್ರಮವಾಗಿದೆ. ಇದರಿಂದ ಜನರು ನೇರವಾಗಿ ಸ್ಥಳದಲ್ಲಿಯೇ ಪರಿಹಾರ ಪಡೆದುಕೊಳ್ಳಬಹುದಾಗಿದೆ ಎಂದರು. ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ಗಿರೀಶ್ ಬದೋಲೆ ಅವರು ಮಾತನಾಡಿ, ತಮ್ಮ ವ್ಯಾಪ್ತಿಯಲ್ಲಿ ಬರುವ ಸಮಸ್ಯೆಗಳು ಈಗಾಗಲೇ ಕೆಲವು ಇತ್ಯರ್ಥಗೊಳಿಸಲಾಗಿದ್ದು, ಇನ್ನುಳಿದವು ಶೀಘ್ರವಾಗಿ ಪರಿಹರಿಸಿ ಈ ಕಾರ್ಯಕ್ರಮವನ್ನ ಅರ್ಥಪೂರ್ಣವಾಗುವಂತೆ ಮಾಡುವುದಾಗಿ ತಿಳಿಸಿದರು. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಒಟ್ಟು 253 ಅರ್ಜಿಗಳು ಬಂದವು. ಅದರಲ್ಲಿ ರಸ್ತೆ, ಮನೆ, ನೀರು, ಸಾರಿಗೆ, ವಿದ್ಯುತ್, ಜಮೀನು, ಒಳಚರಂಡಿ, ಸ್ವಚ್ಛತೆ, ಪಿಂಚಣಿ, ರೇಷನ್ ಕಾರ್ಡ್, ವಿಧವಾ ವೇತನ, ಗಂಗಾ ಕಲ್ಯಾಣ ಯೋಜನೆಯಡಿ ಬೋರ್ವೆಲ್, ದೈಹಿಕ ಅಂಗವಿಕಲರಿಗೆ ಪ್ರಮಾಣ ಪತ್ರ ಸಮಸ್ಯೆ ಮತ್ತು ಜನವಾಡ ಮುಖ್ಯ ರಸ್ತೆಯಲ್ಲಿರುವ ಮದ್ಯದಂಗಡಿ ಸ್ಥಳಾಂತರಿಸುವ ಕುರಿತು ಅರ್ಜಿಗಳು ಸ್ವೀಕರಿಸಿದರು. ಹಲವು ಅರ್ಜಿಗಳನ್ನು ಸ್ಥಳದಲ್ಲಿಯೇ ಪರಿಹರಿಸಲಾಯಿತು. ಉಳಿದ ಅರ್ಜಿಗಳು 7 ದಿನಗಳ ಒಳಗಾಗಿ, ಅಂದರೆ ಒಂದಿಷ್ಟು ಅಲ್ಲಿ ಅತ್ತ ಇತ್ತ ಅಂದ್ರೆ 15 ದಿನಗಳ ಒಳಗಾಗಿ ಇತ್ಯರ್ಥಗೊಳಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿದರು. ಇದೇ ಸಂದರ್ಭದಲ್ಲಿ ವಿಧವಾ ಆದೇಶ ಪತ್ರ, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಮಂಜೂರಾದ ಫಲಾನುಭವಿಗಳಿಗೆ ಮನೆಗಳ ಹಕ್ಕು ಪತ್ರ, ಉದ್ಯೋಗ ಖಾತರಿ ಯೋಜನೆಯಡಿ ಕೆಲಸ ಮಾಡಲು ಜಾಬ್ ಕಾರ್ಡ್ಗಳನ್ನು ವಿತರಣೆ ಮಾಡಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ ಗುಂಟಿ, ಅಪರ ಜಿಲ್ಲಾಧಿಕಾರಿ ಈಶ್ವರ ಉಳ್ಳಾಗಡ್ಡಿ, ನಗರಸಭೆ ಅಧ್ಯಕ್ಷ ಮಹಮ್ಮದ್ ಗೌಸ್, ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅಮೃತರಾವ್ ಚಿಮಕೋಡೆ, ಬೀದರ್ ಸಹಾಯಕ ಆಯುಕ್ತ ಮೊಹಮ್ಮದ್ ಶಕೀಲ್, ಬೀದರ್ ತಹಶೀಲ್ದಾರ್ ಡಿ ಮೆಹತ್, ತಾಲೂಕಾ ಪಂಚಾಯತ್ ಇಒ ಮಾಣಿಕ್ರಾವ್ ಪಾಟೀಲ್, ನಾಡ ತಹಶೀಲ್ದಾರ್ ಅಶೋಕ್ ರಾಜಗಿರ, ಜಿಲ್ಲಾಧಿಕಾರಿ ಕಚೇರಿ ಶಿರಸ್ತೇದಾರ್ ಕಿರಣ್ ಕುಮಾರ್, ಜನವಾಡ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ವೈಜಯಂತಿ ಬಾಯಿ ಸೇರಿದಂತೆ ಜಿಲ್ಲಾ ಮತ್ತು ತಾಲೂಕಾ ಮಟ್ಟದ ಅಧಿಕಾರಿಗಳು, ಜನವಾಡದ ಹೋಬಳಿಯ ವಿವಿಧ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಇವತ್ತು ಜನವಾಡ ಸರ್ಕಲ್ನಲ್ಲಿ ಜನಸ್ಪಂದನ ಕಾರ್ಯಕ್ರಮ ಇದೆ. ಬೆಳಗ್ಗೆ 10 ಗಂಟೆಲಿಂದ ಫುಲ್ ಒನ್ ಡೇ ಕಾರ್ಯಕ್ರಮ ಇದೆ ಇದು. ಇಲ್ಲಿ ಇಡೀ ಡಿಸ್ಟಿಕ್ ಎಲ್ಲ ಆಫೀಸರ್, DC, SP, CS, ಮತ್ತು ಎಲ್ಲ 40 ಡಿಪಾರ್ಟ್ಮೆಂಟ್ದು ಹೆಡ್, ಎಲ್ಲ ಆಫೀಸರ್ಸ್, PWD ಆಗಲಿ, ಅಗ್ರಿಕಲ್ಚರ್ ಆಗಲಿ, ಹಾರ್ಟಿಕಲ್ಚರ್ ಆಗಲಿ, ಪಂಚಾಯತ್ ರಾಜ್ ಆಗಲಿ, KEB ಆಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, SP ಅವರಾಗಲಿ, DSP ಆಗಲಿ. ಯಾಕಂದರೆ Janwada ಸರ್ಕಲ್ನಲ್ಲೇ, ಜನವಾಡನಲ್ಲೇ ಇದು ಬೆಳಗ್ಗೆಲಿಂದ ಪಬ್ಲಿಕ್ ಮೀಟಿಂಗ್ ಇದೆ.
ADLR sir,
ಪಬ್ಲಿಕ್ ಸಮಸ್ಯೆ, ರೈತರ ಸಮಸ್ಯೆ,
ದಯವಿಟ್ಟು ಎಲ್ಲರೂ
ಬಡವರ ಸಮಸ್ಯೆ, ಮಹಿಳಾ ಸಮಸ್ಯೆ ಇಲ್ಲಿ ಯಾಕೆ ಇಟ್ಟಿದ್ದೀನಿ ಅಂದರು, ಸುಮಾರು ದಿವಸದಿಂದ ಜನ ನನ್ನ ಹತ್ರ ಬಂದು ಕಂಪ್ಲೇಂಟ್ ಕೊಟ್ಟಿದ್ದರು.
ಕಾರ್ಯಕ್ರಮವನ್ನು ಆಲಿಸಬೇಕು.
ಮತ್ತು ಸರ್, ನಾವು ಸುಮಾರು ಸಲ DC ಆಫೀಸ್ಗೆ ಆಗಲಿ, SP office ಆಗಲಿ, ತಹಸೀಲ್ ಆಫೀಸ್ ಆಗಲಿ, ಮತ್ತು DDLR ಎಲ್ಲ ಸುಮಾರು ಫೋಡಿ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಸುಮಾರು ಸಲ ಹೋದಾಗ ನಮಗೆ DC ಸಿಗೋದು ಕಷ್ಟ, SP ಸಿಗೋದು ಕಷ್ಟ, CS head ಅಧಿಕಾರಿ ಸಿಗೋದು ನಮಗೆ ಕಷ್ಟ ಆಗ್ತದೆ. ನಾವು ನಿಂತು ನಿಂತು ಊರಿಗೆ ಬಂದುಬಿಡ್ತೇವೆ. ಆದಾಗ ನನಗೆ ಹೇಳಿದಾಗ ನಾನು ಏನು ಹೇಳಿದ್ದೇನೆ, ಒಂದು ಕೆಲಸ ಮಾಡ್ತೇನೆ, ನಾನೇ ಎಲ್ಲ ಇಡೀ ಬೀದರ್ ಡಿಸ್ಟ್ರಿಕ್ಟ್ ಡಿಪಾರ್ಟ್ಮೆಂಟ್ಗೆ ನಿಮ್ಮ ಗ್ರಾಮ ಪಂಚಾಯತ್ ಏರಿಯಾ ಜನವಾಡನಲ್ಲೇ ಇದು ಪ್ರೋಗ್ರಾಮ್ ಫಿಕ್ಸ್ ಮಾಡ್ತೇನೆ. ಎಲ್ಲ ಆಫೀಸರ್ ಬೆಳಗ್ಗೆಲಿಂದ ಸಾಯಂಕಾಲ ತನಕ ನಿಮ್ಮ ಹತ್ರನೇ ಇರ್ಬೇಕು.
ಗ್ರಾಮ ಸರ್, ಹಳೇಪುರ.
ಡೈರೆಕ್ಟ್ ನೀವು DCಗೆ, SPಗೆ, CSಗೆ, ADCಗೆ, ಅಗ್ರಿಕಲ್ಚರ್ ಆಫೀಸರ್ಗೆ, ಎಲ್ಲರಿಗೆ, ತಹಸೀಲ್ದಾರ್ಗೆ ನೀವು ಡೈರೆಕ್ಟ್ ಭೇಟಿ ಮಾಡ್ಬೇಕು ಆನ್ the spot.
2022ದಾಗ ಲ್ಯಾಂಡ್ ಅರ್ಮಿದವರು 22 50 ಲಾಖ ರೂಪಾಯಿ ಚೆಕ್
ಒಂದೊಂದು ಕೆಲಸ ವಿತಿನ್
ಅಂಬೇಡ್ಕರ್ ಭವನ್ ಕಟ್ಟದ ಕಟ್ಟಿಲ್ಲ, ಒಂದು ಬಸ್ ಸ್ಟ್ಯಾಂಡ್
2 ತಾಸು 3 ತಾಸಿನಲ್ಲಿ ಆಗ್ಬೇಕು.
ಕೇಳಕ್ ಹೋದ್ರೆ
ಆ ಥರ ವ್ಯವಸ್ಥೆ ಮಾಡಿಸಿದ್ದೀನಿ. ಕಂಪ್ಯೂಟರ್ ಎಲ್ಲ ತಹಸೀಲ್ದಾರ್ ಎಲ್ಲ ಇಲ್ಲೇ ಇಡಿಸ್ಬಿಟ್ಟಿದ್ದೀನಿ. ಕಂಪ್ಯೂಟರ್ ಪೆನ್ಷನ್ಸ್ ಆಗಲಿ, ಮನಿದು ಆಗಲಿ, ಆನ್ the spot decision ಆಗ್ಬೇಕು.
ಖಾಲಿ ಸುಳ್ಳು ಒರಿಜಿನಲ್ ಕೊಟ್ರೆ ಸರ್, ಅಲ್ಲಿ ಕೆಲಸನೇ.
ಸ್ವಲ್ಪ ಸಮಸ್ಯೆ ಇದ್ದರೂ 4 ದಿವಸ 8 ದಿವಸನಲ್ಲಿ ಅದು ಕ್ಲಿಯರ್ ಆಗಬೇಕಂತ ಸ್ಪಾಟ್ ಡಿಸಿಷನ್ ಸಲಗೆ ನಾನು ಇಲ್ಲಿ ಎಲ್ಲರಿಗೆ ಕರೆಸಿ ಸ್ಪಾಟ್ ಡಿಸಿಷನ್ ಮಾಡಿಸ್ಲತ್ತೀನಿ.
ನೀವು ಏನು ಮಾಡ್ಕೋತೀರಿ, ಎಲ್ಲಿ ಎಲ್ಲಿ ಹೋಗ್ತೀರಿ? ಸರ್, ಈಗ ಮೇಡಮ್ ಅವರೇ
ಇಡೀ ಪಂಚಾಯತ್ ಈ ZP ಸರ್ಕಲ್ನಲ್ಲಿ ಇಲ್ಲೇ ಆಗ್ಬೇಕು.
ಮೇಡಮ್, ಜಡ್ಪಿಗೆ
ಸುಮಾರು ಜನ ಬಂದಿದ್ದಾರೆ, ಸುಮಾರು ಸಮಸ್ಯೆ ಹೇಳಿದ್ದಾರೆ.
ಅದು ಏನು ಇಲ್ಲ. ಸರ್, ಜಡ್ಪಿದಾಗ
ಯಾಕಂದರೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರದ್ದು ಕ್ಲಿಯರ್ ಕಟ್ ಡೈರೆಕ್ಷನ್ ಇದೆ.
ಎಲ್ಲ ಕೊಡಿ ಸರ್. ಈಗ ಅದು ಹೊಸ ಆಕ್ಷನ್ ಪ್ಲಾನ್, ಹಳೆ ಮೇಡಮ್.
ಪಬ್ಲಿಕ್ ನಿಮ್ಮ ಥರ ಬಂದ್ರ ಮೇಲೆ ಕೆಲಸ ಆಗೋದು ಅದು ಬೇರೆ. ನೀವೇ ಅಲ್ಲಿ ಹೋಗಿ ಆಫೀಸರ್ ಜೊತೆಗೆ ಮೀಟಿಂಗ್ ಮಾಡಿ ಅವ್ರದ್ದು ಕೆಲಸ ಅಲ್ಲೇ ಮಾಡಿಕೊಟ್ರು ನಮ್ಮದು ಸರ್ಕಾರದ್ದು ಒಳ್ಳೆ ಹೆಸರು ಬರ್ತದೆ.
ST Bhavan, SC Bhavan. 50 ಲಕ್ಷ.
ಈ ಥರ ಮಾಡಿ ಅಂತ ಕ್ಯಾಬಿನೆಟ್ನಲ್ಲಿ ಹೇಳಿದ್ದಾರೆ.
ಕೆಲಸ ಏನೂ ಆಗಿಲ್ಲ.
ಅದ್ರ ಸಲಗೆ ನಾನು
ಕೇಳಕ್ ನಾವು ಹೋದ್ರೆ ಅಂತಾರೆ ಸರ್, ನಮಗೆ ಧಮಕಿ ಅಂತಾರೆ ಅವ್ರು.
ZP ಸರ್ಕಲ್ ಜನವಾಡನಲ್ಲಿ ಇಡೀ ಡಿಸ್ಟಿಕ್ ಎಲ್ಲ ಆಫೀಸರ್ಸ್ 40 ಡಿಪಾರ್ಟ್ಮೆಂಟ್ ಇಲ್ಲೇ ಬಂದಿದ್ದಾರೆ.
ಲ್ಯಾಂಡ್ ಆರ್ಮಿ ಆ ಗುತ್ತಿದಾರನು ಮತ್ತು ಅವರು ಲ್ಯಾಂಡ್ ಆರ್ಮಿ ಅವ್ರು ಏನಂದ್ರೆ AW ಅವರು. ತನಿಖೆ ಮಾಡಿ ಸರ್, ಕೆಲಸ ಆಗಿಲ್ಲಲ್ಲ ಸರ್, ನೋಡ್ರಲ್ಲ ಕೆಲಸ ಮಾಡಿ ನೋಡ್ಬೇಕು ಅವ್ರು.
ಒಂದೊಂದು ಪರ್ಸನ್ಸ್ಗೆ, ಒಂದೊಂದು ರೈತರಿಗೆ, ಒಂದೊಂದು ಹೆಣ್ಮಕ್ಳಿಗೆ ಕರೆಸಿ ಸಪ್ರೇಟ್ ಅವರು ಏನು ಸಮಸ್ಯೆ ಇದೆ ಆನ್ the spot decision ಮಾಡಲು.
ನೀವು ಬಂದು ನೋಡಿ ಮೇಡಮ್, ಕೆಲಸ ಏನಾಗ್ಯಾವ ನೋಡಿ, ಏನು ತನಿಖೆ ಏನಂದ್ ಮಾಡ್ರಿ ನೀವು?
ಸರ್, ಈಗ 2 ವರ್ಷ 3 ವರ್ಷದಿಂದ ಕೈಗೊಳ್ಳಲ್ಲ ಅಂತ.
ಖಾಲಿ ಬೇಕು ಇವ್ರು ಫೋಟೋ ತೋರ್ಸತ್ತಾರ.
ಇಲ್ಲ, ಆ ಥರ ಕಂಪ್ಲೇಂಟ್ ಬಂದಿದೆ,
ಲ್ಯಾಂಡ್ ಆರ್ಮಿ ರೀ 2017ರ ಕೆಲಸ ಆಗಿದೆ, 2007 ತೋರ್ತೀರಿ ನೀವು.
ಅದ್ರ ಬಗ್ಗೆ ನಾನು ಹೇಳಿದ್ದೇನೆ, ಇಮಿಡಿಯೇಟ್ ಆ್ಯಕ್ಷನ್ ಮಾಡ್ತೀನಿ ಅಂತ. ಆ ಥರ ಯಾರ್ಯಾರು
ಮೇಲೆ ಮಾಡ್ಬೋದಿತ್ತಲ್ಲ ಅಂತ ಅಧಿಕಾರಿಗಳ ವಿರುದ್ಧ.
2000 ಆಗಿದ ಕೆಲಸ ತೋರ್ಸಲ್ಲ ನಮ್ಗೆ. ಚೆಕ್ 50 ಲಕ್ಷ ತಗೊಂಡು ನಮ್ ಕೆಲಸ ತೋರ್ಸ್ರಿ ಏನದ.
ಅದೇ ಅಧಿಕಾರಿ ಮೇಲೆ ಆ್ಯಕ್ಷನ್ ಮಾಡ್ತೀನಿ. ಆ ಥರ ಯಾರ್ಯಾರು ಮಾಡಿದ್ದಾರೆ, ಯಾರ್ಯಾರು ಪೆಂಡಿಂಗ್ ಫೈಲ್ಸ್ ಇಟ್ಟಿದ್ದಾರೆ ಅವ್ರ ಮೇಲೆ ಎಲ್ಲ ಈಗ ಮಾಹಿತಿ ಬರ್ಲತ್ತಾರೆ. ಅದ್ರ ಸಲಗೆ ಜನ ಆಗಲಿ ರೈತರಾಗಲಿ ಅವರಿಗೆ ಸಮಸ್ಯೆ ಆಗಬಾರ್ದು, ಅವರಲ್ಲಿ ಆಫೀಸ್ ತಿರುಗಬಾರ್ದು ಅಂತ ನಾನೇ ಇಲ್ಲಿ ಮೀಟಿಂಗ್ ಇಟ್ಟಿದ್ದೀನಿ. ಈ ಥರ ಎಲ್ಲ ದೊಡ್ಡ ದೊಡ್ಡ ಗ್ರಾಮ್ನಲ್ಲಿ ನಾನು ಈ ಥರ ಮೀಟಿಂಗ್ 15 ದಿವಸಕ್ಕೆ ಒಂದು ತಿಂಗಳಿಗೆ ಒಂದು ಸಲ ಮೀಟಿಂಗ್ ಮಾಡಿಸ್ತೀನಿ. ಆಲ್ರೆಡಿ ಡಿಪ್ಟಿ ವೈನ್ ಶಾಪ್ಗೆ ಕಂಪ್ಲೇಂಟ್ ಬಂದಿದೆ, ಹಾಸ್ಪಿಟಲ್ ಬಗ್ಗೆ, ರೋಡ್ ಬಗ್ಗೆ ಈ ಥರ ಕಂಪ್ಲೇಂಟ್ ಬಂದಿದೆ.
ಅಕೌಂಟ್ ದುಡ್ಡು ಅದ ಸರ್, ಅಕೌಂಟ್ ದುಡ್ಡು ಹಾಕಿಲ್ಲ, ಖಾಲಿ ಸ್ಟಾರ್ಟ್ ಹಾಕಿರಿ. ಪೂರ 50 ಲಕ್ಷ ತಿನ್ನಕ್ಕೆ ಪೂರ ಎಲ್ಲಿ ನೋಡಿ
ಈ ಕಂಪ್ಲೇಂಟ್ ಎಲ್ಲ ನೋಟ್ ಡೌನ್ ಮಾಡಿ ಇಮ್ಮಿಡಿಯೇಟ್ ಆ್ಯಕ್ಷನ್ ಮಾಡ್ತೀನಿ ಅಂತ ಆಲ್ರೆಡಿ ಹೇಳಿದ್ದೀನಿ, ಅದು ಮಾಡಿಸ್ತೀನಿ.
ಸರ್, 3 ವರ್ಷ ಆಗಿದೆ.
ಇವತ್ತು ನಮ್ಮ ಕರ್ನಾಟಕ ಸರ್ಕಾರದ ಅತಿ ಮಹತ್ವಾಕಾಂಕ್ಷಿ ಪ್ರೋಗ್ರಾಮ್ ಆಗಿ ಜನಸ್ಪಂದನ ಕಾರ್ಯಕ್ರಮ ಮಾಡೋಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. Government at your door step ಅಂದರೆ ನೀವು ಗೌರ್ಮೆಂಟ್ ಹತ್ತಿರ ಬಂದ ಬದಲಾಗಿ ನಾವು ನಿಮ್ಮ ಡೋರ್ ಸ್ಟೆಪ್ಗೆ ಬರ್ತಾ ಇದ್ದೀವಿ. ನಿಮ್ಮ ಏನೇನು ಪ್ರಾಬ್ಲಮ್ಗಳಿವೆ ಅದನ್ನು ರಿಸಾಲ್ವ್ ಇಲ್ಲಿ ನಾವೆಲ್ಲರೂ ಕುಂತಿ ಒಟ್ಟಿಗೆ ರಿಸಾಲ್ವ್ ಮಾಡೋಣ ಅಂತ ಈ ಕಡೆ ಬಂದಿದ್ದೀವಿ. ನಾವು ಒಂದು ಎರಡು ಮಾತು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ನಾವು ಯಾವಾಗಲೂ ಜನಸ್ಪಂದನ ಕಾರ್ಯಕ್ರಮಕ್ಕೆ ಹೋದರೆ ನಮಗೆ ಮೇನ್ ಡಿಮಾಂಡ್, ಹೆಚ್ಚಿನ ಡಿಮಾಂಡ್ ಏನು ಬರುತ್ತೆ ಅಂದರೆ ರೋಡ್, ದಾರಿ. ಈ ಮನೆಯಿಂದ ಈ ಮನೆವರೆಗೂ ನಮಗೆ ದಾರಿ ಬೇಕು. ಎಲ್ಲ ಜನರು ದಯವಿಟ್ಟು ನೀವು ಏನು ಡಿಮ್ಯಾಂಡ್ ನಮಗೆ ಕೊಡ್ತಾ ಇದ್ದೀರಿ ಅದಕ್ಕಿಂತ ಮುಂಚೆ ಸ್ವಲ್ಪ ನೀವು ಅರ್ಥ ಮಾಡಬೇಕು. ಆ ರೋಡಿಂದ ಏನೋ ಒಂದು ನಮ್ಮ ಜಿಲ್ಲೆಗೆ ಆರ್ಥಿಕ ಬೆಳವಣಿಗೆಯಲ್ಲಿ ಏನಾದರೂ ಹೆಲ್ಪ್ ಆಗ್ತಾ ಇದೆಯಾ, ಎಕನಾಮಿಕ್ ಡೆವಲಪ್ಮೆಂಟ್, ಅಥವಾ ಅಷ್ಟೇ 100 ಮೀಟರ್ 200 ಮೀಟರ್ಸ್ ನೀವು CC road ಮಾಡಿದರೆ ಅದರಿಂದ ರೈತರು ಅವರು ಪ್ರೊಡ್ಯೂಸ್ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತಗೊಳ್ಳೋಕ್ಕೆ ಆಗ್ತಿದೆಯಾ? ನೀವು ದಯವಿಟ್ಟು ಅದು ಅರ್ಥ ಮಾಡ್ಕೋಬೇಕು. ನಾವು ಡಿಸ್ಟ್ರಿಕ್ಟ್ ರೋಡ್ ಹೆಚ್ಚಿಗೆ ಮಾಡಿದರೆ, MDR ಮಾಡಿದರೆ, ಹೈವೇ ಮಾಡಿದರೆ ಅದರಿಂದ ಅಟ್ಲೀಸ್ಟ್ ನಮಗೆ ಇನ್ ಲಾಂಗ್ ಟರ್ಮ್ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ರೈತರು ಅವರ ಕಬ್ಬು ಆಗಲಿ ಅಥವಾ ಬೇರೆ ಪ್ರೊಡ್ಯೂಸ್ ಆಗಲಿ, ತರಕಾರಿ ಆಗಲಿ ಒಂದು ಊರಿಂದ ಇನ್ನೂ ಒಂದು ಊರಿಗೆ ತಗೊಳ್ಳೋಕ್ಕೆ ಸಹಾಯ ಕೂಡ ಆಗುತ್ತೆ. ಆದರೆ ನೀವು ಸಣ್ಣ ಸಣ್ಣ ರೋಡ್ಸ್ ಏನು ಕೇಳ್ತಾ ಇದ್ರಿ, ದಯವಿಟ್ಟು ಅದು ಅರ್ಥಪೂರ್ಣವಾಗಿ ನೀವು ನಿಮ್ಮ ಡಿಮ್ಯಾಂಡನ್ನು ಇಲ್ಲಿ ಇಡಬೇಕಾಗುತ್ತೆ.
ಕ್ಯಾಟಲ್ ಶೆಡ್ಗೆ ಬಂದಿದ್ರು. ಇವೆಲ್ಲ ಸಣ್ಣ ಸಣ್ಣ ಕೆಲಸ PDO, ಗ್ರಾಮ ಪಂಚಾಯತಿಯಿಂದ ನೀವು ಖುದ್ದಾಗಿ ಟಾರ್ಗೆಟ್ ಮೋಡ್ ಮೇಲೆ ತಗೋಬೇಕಾಗುತ್ತೆ. ನರೇಗಾ is demand driven, ಅದು ಅರ್ಥ ಮಾಡ್ಕೊಳ್ತೀನಿ. ಇಟ್ಕೊಂಡು ಎಷ್ಟು ಕ್ಯಾಟಲ್ ಶೆಡ್ಸ್ ನೀವು ಕೊಡ್ತೀರಾ ಅವರಿಗೂ, ಎಷ್ಟು ಎರೆಹುಳಿ ಘಟಕ ಕೊಡ್ತೀರಾ ಅಥವಾ ಏರಿಯಾ ಎಕ್ಸ್ಟೆನ್ಷನ್ ಪ್ರೋಗ್ರಾಮ್ ಮಾಡ್ತೀರಾ, ಅದು ನಮ್ಮ ಗ್ರಾಮ ಪಂಚಾಯತಿಯಿಂದ ಮತ್ತು ಅಧಿಕಾರಿಗಳಿಂದ ಆಗಬೇಕಾಗುತ್ತೆ. ಜನರಿಗೂ ನಾನು ಹೇಳ್ತೀನಿ, ನರೇಗಾ ಅಡಿಯಲ್ಲಿ ಇಂಡಿವಿಜುವಲ್ ಬೆನಿಫಿಟ್ಸ್ ಒಂದೇ ಫ್ಯಾಮಿಲಿಗೆ, ಒಂದೇ ಕುಟುಂಬಕ್ಕೆ 2.5 ಲಕ್ಷ ತನಕ ಇಂಡಿವಿಜುವಲ್ ಬೆನಿಫಿಟ್ಸ್ ಕೊಡೋಕ್ಕೆ ಅವಕಾಶ ಇದೆ. ಸೊ ಗ್ರಾಮ ಪಂಚಾಯತಿದವರು ಕೂಡ 3-4 ಬೆನಿಫಿಟ್ಸ್ ಅವರಿಗೂ ಒಂದೇ ಫ್ಯಾಮಿಲಿಗೆ ಕೊಟ್ಟರೆ ಅವ್ರದ್ದು ಪರ್ ಕ್ಯಾಪಿಟಲ್ ಇನ್ಕಮ್ ಕೂಡ ಸ್ವಲ್ಪ ಇನ್ಕ್ರೀಸ್ ಆಗ್ಬೋದು ಅಂತ ಅದು ನಾನು ಅಧಿಕಾರಿಗಳಿಗೂ ಕೂಡ ತಿಳಿಸ್ತೀನಿ. ಎಲ್ಲ ಅಧಿಕಾರಿಗಳು ತಹಸೀಲ್ ಕಚೇರಿ ಆಗಲಿ ಅಥವಾ ವಿಲೇಜ್ ಅಕೌಂಟೆಂಟ್ ಆಫೀಸ್ ಆಗಲಿ, ಗ್ರಾಮ ಪಂಚಾಯತಿ ಆಗಲಿ, ಜನರು ಏನು ಇಲ್ಲಿ ನಮ್ಮ ಹತ್ತಿರ ಮೇಜರ್ ಪ್ರಾಬ್ಲಮ್ಸ್ ಏನು ಬರುತ್ತೆ, ನಾವು ಈ ಅಪ್ಲಿಕೇಶನ್ ಕೊಟ್ಟಿದ್ದು ಬಟ್ ಈ ಕೆಲಸ 10 ದಿವಸದಿಂದ ಆಗಲಿಲ್ಲ, ಒಂದು ತಿಂಗಳಿಂದ ಆಗಿಲ್ಲ. Most of you are quasi judicial bodies. Tahsildar ಅವರು ಕ್ವಾಸೈ ಜುಡಿಷಿಯಲ್ ಅಥಾರಿಟಿ ಇದೆ, ಎಸಿನೂ ಕ್ವಾಸೈ ಜುಡಿಷಿಯಲ್ ಅಥಾರಿಟಿ ಇದೆ. ಅಪೀಲ್ಗೆ ಹೋಗುವಾಗ ಜನರಿಗೂ ಅಷ್ಟೇ ಪ್ರಾಬ್ಲಮ್ ಬರಲ್ಲ, ಆದರೆ ಇನಿಷಿಯಲ್ ತೆಹಸೀಲ್ ಹಂತದಲ್ಲಿ ಆಗಲಿ ಅಥವಾ ಇದು PDO ಹಂತದಲ್ಲಿ ಆಗಲಿ ಖಾತಾ ಕೊಡೋದು ಅಥವಾ ಮ್ಯೂಟೇಷನ್ ಮಾಡೋದು, ಅದು ಬೇಗ ಆದರೆ ನೀವು ಎಕ್ಸೆಪ್ಟ್ ಮಾಡಬೇಕು ಅಥವಾ ರಿಜೆಕ್ಟ್ ಮಾಡಬೇಕು. ಜನರ ಹತ್ತಿರ ಅಪೀಲ್ಗೆ ಹೋಗೋಕ್ಕೆ ಒಂದು ಅವಕಾಶ ಇರ್ತದೆ. ಸೊ ಅದನ್ನು ಅಧಿಕಾರಿಗಳಿಗೂ ನಾನು ಒಂದು ಮನವಿ ಮಾಡ್ತೀನಿ. ಜನರ ಜೊತೆಯಲ್ಲಿ ಜಿಲ್ಲಾಡಳಿತ ಯಾವಾಗಲೂ ಇರ್ತದೆ. ರೀಸೆಂಟ್ ಎಕ್ಸಾಂಪಲ್ ನಮ್ಮದು ಜನವಾಡ ಶುಗರ್ ಫ್ಯಾಕ್ಟ್ರಿ ಇದು ಆಯಿತು. ರೈತರು ನಮ್ಮ ಹತ್ತಿರ ಬಂದಿದ್ರು, ಪೇಮೆಂಟ್, ಕಬ್ಬಿನ ಪೇಮೆಂಟ್ ಅವರು ಏನು ಅವರಿಗೂ ಪೂರೈಸಿದ್ರು, ಪೇಮೆಂಟ್ ಅವರಿಗೂ ರೈತರಿಗೂ ಮಾಡಲಿಲ್ಲ. 21 ಕೋಟಿ ನಮ್ಮ ಹತ್ತಿರ ಪೆಂಡಿಂಗ್ ಇತ್ತು. District administration had to intervene. ನಾವು ಜನರಲಿ ಬಿಸ್ನೆಸ್ನಲ್ಲಿ ಇಂಟರ್ವೀನ್ ಮಾಡಲ್ಲ, ಆದರೆ ರೈತರಿಗೂ ಅಥವಾ ಬೇರೆ ಸಮುದಾಯದವರಿಗೂ ಏನು ಪ್ರಾಬ್ಲಮ್ ಆದರೆ ಜಿಲ್ಲಾಡಳಿತ ಇಂಟರ್ವೀನ್ ಮಾಡಬೇಕಾಗುತ್ತೆ. DD food ಮತ್ತು ಅವರ team, tahsildar, they've done a very good job. 65,000 quintal, 65 quintal ಸಕ್ಕರೆಯನ್ನು ಜಪ್ತಿ ಮಾಡಿ ಅದನ್ನು ಟೆಂಡರ್ ಕೂಡ ಕರೆದಿದ್ದೀವಿ. ಈ ಎಲ್ಲ ಪ್ರೊಸೆಸ್ ನಾವು ಒಂದು ತಿಂಗಳ ಒಳಗಡೆ ಮುಗಿಸ್ಬೇಕಾಯಿತು. ಯಾಕಂದರೆ ಗವರ್ಮೆಂಟ್ ಆಫ್ ಇಂಡಿಯಾಯಿಂದ ಪ್ರತಿ ತಿಂಗಳಿಗೆ ಶುಗರ್ ರಿಲೀಸ್ ಆರ್ಡರ್ ಅವರು ಕೊಡ್ತಾರೆ, which will lapse, ಒಂದು ತಿಂಗಳು ಆದ ನಂತರ ಲ್ಯಾಪ್ಸ್ ಆಗೋಗುತ್ತೆ. ಸೊ ರಿಲೀಸ್ ಆರ್ಡರ್ ಬಂದ ತಕ್ಷಣ ನಾವು ಎರಡು ಸರಿ ಟೆಂಡರ್ ಕೂಡ ಕರೆದಿದ್ದೀವಿ. ಯಾವುದು ಇದು ರೇಟ್ ನಮಗೆ ಆ್ಯಕ್ಚುಲಿ ಚೆನ್ನಾಗಿ ಬಂದಿಲ್ಲ ಮತ್ತು ಶುಗರ್ ಫ್ಯಾಕ್ಟ್ರಿಗೆ ಕೂಡ ಲಾಸ್ ಆಗುತ್ತೆ. ಅದರಿಂದ ನಾವು ಆಫ್ಲೈನ್ ರೇಟ್ ಕೂಡ ಕೇಳಿದ್ದೀವಿ. 37.75, 37.8 market rate ಇದೆ, 37.75 ನಮಗೆ ರೇಟಲ್ಲಿ ಸಿಕ್ತು.
ಎಲ್ಲ ಮಾರಾಟ ಮಾಡಿ ಅದನ್ನು ಲಿಫ್ಟಿಂಗ್ ಮಾಡಿ ರೈತರಿಗೂ ಪೇಮೆಂಟ್, ರೈತರ ಖಾತೆಯಲ್ಲಿ ಕೂಡ ಹಣ ಪಾವತಿಸಲಾಗಿದೆ. ಅದನ್ನು ನಾವು ಜಿಲ್ಲಾಡಳಿತ ವತಿಯಿಂದ ನೀವೆಲ್ಲರೂ ಜನರಿಗೂ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾವಾಗಲೂ ಏನೋ ಒಂದು ಪ್ರಾಬ್ಲಮ್ ಬಂದರೆ ಜಿಲ್ಲಾಡಳಿತ ನಿಮ್ಮ ಹತ್ತಿರ ಇರ್ತದೆ. ಪ್ರಾಬ್ಲಮ್ ಸಾಲ್ವ್ ಮಾಡೋ ಜೊತೆಯಲ್ಲಿ ನಾವು ಪ್ರಾಬ್ಲಮ್ ಇನ್ ಎನಿ ಕೇಸ್ ನಾವು ರಿಸಾಲ್ವ್ ಮಾಡೇ ಮಾಡ್ತೀವಿ. ಆದರೆ ನಮ್ಮ ಸರ್ಕಾರ ಅಥವಾ ಜಿಲ್ಲಾಡಳಿತ ಅದು ಜವಾಬ್ದಾರಿ, ರೆಗ್ಯುಲೇಟರಿ ಕೆಲಸ ಕೂಡ ಇದೆ. ನೀವು ಇಲ್ಲಿಗಲ್ ಆಗಿ ಏನೋ ಒಂದು ಕೆಲಸ ಮಾಡಿದರೆ ನಾವು ಅದನ್ನು ಕರ್ಬ್ ಕೂಡ ಮಾಡಬೇಕಾಗುತ್ತೆ. NA ಆಗಲಿ, ಲೇಔಟ್ ಆಗಲಿ, ನೀವು ಏನು ಅಪ್ಲಿಕೇಶನ್ಸ್ ಸಬ್ಮಿಟ್ ಮಾಡ್ತಾ ಇದ್ದೀರಿ, ನಮ್ಮ ಆಫೀಸಿಂದ ಅಥವಾ ಸಬಾರ್ಡಿನೇಟ್ ಆಫೀಸಿಂದ ಕೂಡ ಆಗ್ತಾ ಇದೆ. ಈಗಾಗಲೇ ಸುಮಾರು ಲಾಸ್ಟ್ 10 ತಿಂಗಳಿನಲ್ಲಿ 805 ಫೈಲ್ಸ್ ಡಿಸ್ಪೋಸಲ್ ಆಗಿದೆ. ಅರೌಂಡ್ 1300 ಎಷ್ಟು, I don't remember the figures exactly, acre of agriculture land ಅದನ್ನು ಕನ್ವರ್ಷನ್ ಕೂಡ ಆಗಿದೆ. ಆದರೆ ನೀವು ಇಲ್ಲಿಗಲ್ ಆಗಿ ಆ ಕೆಲಸ ಮಾಡೋಕ್ಕೆ ಹೋದರೆ ನಾವು ಕರ್ನಾಟಕ ಸರ್ಕಾರಕ್ಕೆ ನಿಮ್ಮ ಲ್ಯಾಂಡ್, ನಿಮ್ಮ ಜಮೀನನ್ನು ಮುಟ್ಟುಗೋಲು ಹಾಕ್ತೀವಿ. ಆ ಥರದ್ದು ಕೇಸ್ ಕೂಡ ನಾವು ಬಂದ ನಂತರ ಆಗಿದೆ. 16 ಕೇಸ್ ನಮ್ಮ ಗಮನಕ್ಕೆ ಬಂದಿತ್ತು ವಿತ್ ಫೋಟೋಸ್. ಅವರು ಇಲ್ಲಿಗಲ್ ಆಗಿ ಅಲ್ಲಿ ಕಲ್ಲು ಹಾಕಿದ್ದಾರೆ ಅಥವಾ ಮೈನಿಂಗ್ ಮಾಡಿದ್ದಾರೆ. ಇವೆಲ್ಲ ಕೇಸ್ಗಳಲ್ಲಿ ನಾವು ಹಿಯರಿಂಗ್ ನೋಟಿಸ್ ಕೊಟ್ಟು ಜನರಿಗೂ ಹಿಯರಿಂಗ್ ಮಾಡಿ, ಅಲ್ಲಿ ಇಲ್ಲಿಗಲ್ ಆಗಿ ನೀವು ಮಾಡ್ತಿದ್ರೆ ಒಂದ್ಸರಿ ನಿಮಗೆ ಪೆನಲ್ಟಿ ತುಂಬಕ್ಕೆ ಅವಕಾಶ ಕೊಟ್ಟಿದ್ದೀವಿ. ಯಾರ್ಯಾರು ಪೆನಲ್ಟಿ ತುಂಬಿಲ್ಲ ಅವ್ರದ್ದು 16 ಕೇಸ್ಗಳಲ್ಲಿ ನಾವು ಕರ್ನಾಟಕ ಸರ್ಕಾರಕ್ಕೆ ಮುಟ್ಟುಗೋಲು ಹಾಕಿದ್ದೀವಿ. ಸೊ ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮದು ಪ್ರಾಬ್ಲಮ್ಸ್ ಏನಿರ್ತದೆ ಅದರಲ್ಲಿನೂ ನಾವು ನಿಮ್ಮ ಜೊತೆಲಿದ್ದೀವಿ. ಆದರೆ ಏನೋ ಒಂದು ಇಲ್ಲಿಗಲ್ ಆದರೆ ನಾವು as part of administration and Karnataka ಸರ್ಕಾರ ಅದನ್ನು ಕೆಲಸ ನಾವು ಮಾಡ್ತೀವಿ. ನಮಗೆ ಇವತ್ತು 271 ಅಪ್ಲಿಕೇಶನ್ಸ್ ಅರ್ಜಿಗಳು ನಮ್ಮ ಹತ್ತಿರ ಬಂದಿದ್ದಾವೆ. ಮೇಜರ್ ಆಗಿ ದಾರಿ ಸಂಬಂಧಪಟ್ಟಂತ ನಾವು ಯಾವಾಗಲೇ ಹೇಳ್ತೀವಿ ಜನರಿಗೂ, ನೀವು ರಿಕ್ವೆಸ್ಟ್ ಟೋನ್ನಲ್ಲಿ ನಿಮ್ಮ ನೇಬರ್ ಹತ್ತಿರ ಮಾತಾಡಬೇಕು, ನಿಮಗೆ ದಾರಿ ಅಂತ ಬಿಡ್ತಾರೆ. ಇನ್ನೊಂದು ಕೆಲವೊಂದು ಕಡೆ ಗ್ರಾಮ ನಕ್ಷೆನಲ್ಲಿ ದಾರಿ ಇದೆ, ಆ ದಾರಿ ಮತ್ತು ಎನ್ಕ್ರೋಚ್ಮೆಂಟ್ ರಿಮೂವಲ್ ಮಾಡೋಕ್ಕೆ ಈಗಾಗಲೇ ನಾವು ತಹಸೀಲ್ದಾರ್ ಮತ್ತು CPI ಮತ್ತು ADLR survey ಡಿಪಾರ್ಟ್ಮೆಂಟ್ದವರಿಗೂ ಆದೇಶ ನಾವು ಕೊಟ್ಟಿದ್ದೀವಿ. ಯಾವ್ಯಾವುದು ಗ್ರಾಮ ನಕ್ಷೆನಲ್ಲಿ ಬಂಡೆ ದಾರಿ ಅಥವಾ ಕಾಲ್ದಾರಿ ಆಗಲಿ ಅದು ಜನರಿಗೂ ಸಿಗಲೇಬೇಕು ಅಂತ ಒಂದು ನಿರ್ದೇಶನ ಕೂಡ ಕೊಡಲಾಗಿದೆ. ಅದು ಬಿಟ್ಟು ಜೆಸ್ಕಾಮ್ದು ನಮಗೆ ಮೇಜರ್ ಸ್ವಲ್ಪ ಇವತ್ತು ಕಂಪ್ಲೇಂಟ್ಸ್ ಬಂದಿದ್ದಾವೆ. ಮನೆ ಮೇಲೆ ತಂತಿ ಬಿದ್ದಿದೆ ಅಥವಾ ಇದು ಕ್ವಾಲಿಟಿ ಆಫ್ ಪವರ್ ಸಪ್ಲೈ ಅದು ಆಗ್ತಾಯಿಲ್ಲ. ಸೊ ಅದನ್ನು ಈಗಾಗಲೇ ಜೆಸ್ಕಾಮ್ ದವರಿಗೂ ನಮ್ಮಿಂದ ನಿರ್ದೇಶನ ಕೊಡಲಾಗಿದೆ. ಗ್ರಾಮ ಪಂಚಾಯಿತಿ ವತಿಯಿಂದ ನೀರಿನ ಸಪ್ಲೈ ಆಗಲಿ ಅಥವಾ ದಾರಿ ಪ್ರಾಬ್ಲಮ್ ಆಗಲಿ, ಆ ಥರದ್ದು ಪ್ರಾಬ್ಲಮ್ಸ್ ಕೂಡ, ಕಂಪ್ಲೇಂಟ್ಸ್ ಕೂಡ ನಮ್ಮ ಮುಂದೆ ಬಂದಿದ್ದಾವೆ. ಸೊ ನಾವು CO, SP ಮತ್ತು ಎಲ್ಲ ಜಿಲ್ಲಾಡಳಿತ ವತಿಯಿಂದ ಈ ಜನರ ಅರ್ಜಿಗಳನ್ನು ಆಲಿಸಿ ಎಲ್ಲ ನಿರ್ದೇಶನ ಕೂಡ ಕೊಟ್ಟಿದ್ದೀವಿ. 15 ಡೇಸ್ ಒಳಗಡೆ ಇವೆಲ್ಲ ಕೆಲಸ ಆಗಬೇಕು ಅಂತ ಅದು ಕೂಡ ನಾವು ಜನರಿಗೂ ಹೇಳ್ತೀವಿ.